ಒಂದಾನೊಂದು ಕಾಲದಲ್ಲಿ ಒಂದು ಬುದ್ಧಿವಂತ ಕೋತಿ ನದಿಯ ಪಕ್ಕದಲ್ಲಿರುವ ಸುಂದರವಾದ ಮಾವಿನ ಮರದ ಮೇಲೆ ವಾಸಿಸುತ್ತಿತ್ತು. ಅದು ಸಿಹಿ ರಸಭರಿತವಾದ ಮಾವಿನ ಹಣ್ಣುಗಳನ್ನು ಸವಿದು ಸಂತೋಷದಿಂದ ಬದುಕುತ್ತಿತ್ತು. ಒಂದು ದಿನ ಒಂದು ಮೊಸಳೆ ನದಿಯ ದಡಕ್ಕೆ ಈಜುತ್ತಿತ್ತು. ಅದು ದಣಿದ ಮತ್ತು ಹಸಿದಿರುವಂತೆ ಕಾಣುತ್ತಿತು. ದಯಾಳು ಕೋತಿ ಅವನಿಗೆ ಕೆಲವು ಮಾವಿನ ಹಣ್ಣುಗಳನ್ನು ನೀಡಿತು. ಮೊಸಳೆ ಸಂತೋಷದಿಂದ ಅವುಗಳನ್ನು ತಿಂದು ಶೀಘ್ರದಲ್ಲೇ ಕೋತಿಯೊಂದಿಗೆ ಸ್ನೇಹ ಬೆಳೆಸಿತು. ಪ್ರತಿದಿನ ಕೋತಿ ಮೊಸಳೆಗೆ ತಿನ್ನಲು ತಾಜಾ ಮಾವಿನ ಹಣ್ಣುಗಳನ್ನು ನೀಡುತ್ತಿತ್ತು. ಮೊಸಳೆಗೆ ದುರಾಸೆಯ ಹೆಂಡತಿ ಇದ್ದಳು. ಸಿಹಿ ಮಾವಿನ ಹಣ್ಣುಗಳ ಬಗ್ಗೆ ಕೇಳಿದಾಗ ಅವಳು, ಕೋತಿ ಇಷ್ಟೊಂದು ಸಿಹಿ ಹಣ್ಣುಗಳನ್ನು ತಿಂದರೆ ಅದರ ಹೃದಯ ಇನ್ನೂ ಸಿಹಿಯಾಗಿರಬೇಕು. ನಾನು ಅದರ ಹೃದಯವನ್ನು ತಿನ್ನಲು ಬಯಸುತ್ತೇನೆ ಎಂದು ಹೇಳಿದಳು. ಮೊದಲಿಗೆ ಮೊಸಳೆ ನಿರಾಕರಿಸಿತು, ಆದರೆ ಅದರ ಹೆಂಡತಿ ಒತ್ತಾಯಿಸಿದಳು. ಆದ್ದರಿಂದ ಒಂದು ದಿನ ಅವನು ಕೋತಿಯನ್ನು ನದಿಯನ್ನು ದಾಟಲು ಆಹ್ವಾನಿಸಿದನು. ನನ್ನ ಮನೆಗೆ ಬಾ, ನನ್ನ ಹೆಂಡತಿ ನಿನ್ನನ್ನು ಭೇಟಿಯಾಗಲು ಇಷ್ಟಪಡುತ್ತಾಳೆ ಎಂದು ಹೇಳಿದನು. ಕೋತಿ ಸಂತೋಷದಿಂದ ಒಪ್ಪಿಕೊಂಡು ಮೊಸಳೆಯ ಬೆನ್ನಿನ ಮೇಲೆ ಹತ್ತಿತು. ಆದರೆ ಅವರು ನದಿಯ ಮಧ್ಯಭಾಗವನ್ನು ತಲುಪುತ್ತಿದ್ದಂತೆ ಮೊಸಳೆ ತನ್ನ ನಿಜವಾದ ಯೋಜನೆಯನ್ನು ಬಹಿರಂಗಪಡಿಸಿತು. ನನ್ನ ಹೆಂಡತಿ ನಿನ್ನ ಹೃದಯವನ್ನು ತಿನ್ನಲು ಬಯಸುತ್ತಾಳೆ, ಆದ್ದರಿಂದ ನಾನು ನಿನ್ನನ್ನು ಅವಳ ಬಳಿಗೆ ಕರೆದೊಯ್ಯಬೇಕು. ಬುದ್ಧಿವಂತ ಕೋತಿಗೆ ತಕ್ಷಣ ಒಂದು ಉಪಾಯ ತೋಚಿತು. ಅದು ನಗುತ್ತಾ, ಓ ಪ್ರಿಯ ಸ್ನೇಹಿತ, ನೀನು ನನಗೆ ಮೊದಲೇ ಹೇಳಬೇಕಿತ್ತು. ನಾನು ನನ್ನ ಹೃದಯವನ್ನು ಮರದ ಮೇಲೆ ಬಿಟ್ಟೆ. ನಾವು ಹಿಂತಿರುಗಿ ಹೋಗೋಣ, ನಾನು ಅದನ್ನು ನಿನಗಾಗಿ ತರುತ್ತೇನೆ ಎಂದು ಹೇಳಿತು. ಮೂರ್ಖ ಮೊಸಳೆ ಅವನನ್ನು ನಂಬಿ ಈಜುತ್ತಾ ಮತ್ತೆ ನದಿ ದಡಕ್ಕೆ ಹೋಯಿತು. ಅವರು ತಲುಪಿದ ತಕ್ಷಣ ಕೋತಿ ಮರದ ಮೇಲೆ ಹಾರಿ, ನೀವು ನನಗೆ ದ್ರೋಹ ಬಗೆದಿದ್ದೀರಿ, ಆದರೆ ನಾನು ನನ್ನನ್ನು ಉಳಿಸಿಕೊಳ್ಳುವಷ್ಟು ಬುದ್ಧಿವಂತನಾಗಿದ್ದೆ. ಸುಳ್ಳು ಸ್ನೇಹಿತರನ್ನು ಎಂದಿಗೂ ನಂಬಬೇಡಿ ಎಂದು ಹೇಳಿತು.
ಒಂದಾನೊಂದು ಕಾಲದಲ್ಲಿ ದಟ್ಟವಾದ ಕಾಡಿನಲ್ಲಿ, ಒಂದು ಬಲಿಷ್ಠ ಸಿಂಹವು ಘರ್ಜಿಸುತ್ತಾ, ತನ್ನನ್ನು ಎಲ್ಲಾ ಪ್ರಾಣಿಗಳ ರಾಜ ಎಂದು ಘೋಷಿಸಿಕೊಂಡಿತು. ಸಣ್ಣ ಪ್ರಾಣಿಗಳು ಅವನಿಗೆ ಹೆದರುತ್ತಿದ್ದವು ಮತ್ತು ದೊಡ್ಡ ಪ್ರಾಣಿಗಳು ಸಹ ಅವನ ಶಕ್ತಿಯನ್ನು ಗೌರವಿಸುತ್ತಿದ್ದವು. ಒಂದು ದಿನ, ಒಂದು ಬೃಹತ್ ಆನೆಯೊಂದು ಸಿಂಹದ ಹೆಮ್ಮೆಯನ್ನು ಕೇಳಿಸಿತು. ತನ್ನ ಶಕ್ತಿಯ ಬಗ್ಗೆ ಹೆಮ್ಮೆಪಟ್ಟ ಆನೆ ಜೋರಾಗಿ ತುತ್ತೂರಿ ಊದುತ್ತಾ, "ನೀನು ಏಕೆ ರಾಜನಾಗಬೇಕು? ನಾನು ಬಲಶಾಲಿ, ದೊಡ್ಡವನು ಮತ್ತು ಯಾವುದೇ ಪ್ರಾಣಿಯನ್ನು ಸೋಲಿಸಬಲ್ಲೆ" ಎಂದು ಹೇಳಿತು. ಸಿಂಹವು ಗುಡುಗಿತು, "ನಾನು ಅತ್ಯಂತ ಧೈರ್ಯಶಾಲಿ, ವೇಗಿ ಮತ್ತು ಅತ್ಯಂತ ಭಯಂಕರ. ಕಾಡು ನನ್ನದು." ಸಿಂಹವು ಬಿಟ್ಟುಕೊಡಲು ನಿರಾಕರಿಸಿ ಎದ್ದಿತು. ಆಗ, ಬೇಟೆಗಾರನೊಬ್ಬ ಮಾರಕ ಈಟಿಯನ್ನು ಹಿಡಿದು ಕಾಡಿಗೆ ಪ್ರವೇಶಿಸಿದನು. ಇದನ್ನು ನೋಡಿದ ಆನೆ ಮತ್ತು ಸಿಂಹ ತಮ್ಮ ಹೋರಾಟವನ್ನು ನಿಲ್ಲಿಸಿದವು. ಬೇಟೆಗಾರ ಹೊಡೆಯಲು ಸಿದ್ಧವಾಗಿದ್ದ ಜಿಂಕೆಯನ್ನು ಗುರಿಯಾಗಿಸಿಕೊಂಡನು. ಸಿಂಹವು ಮುಂದೆ ಹಾರಿ ಬೇಟೆಗಾರನನ್ನು ಭಯಭೀತಗೊಳಿಸಿ ಉಗ್ರ ಘರ್ಜನೆಯಿಂದ ಘರ್ಜಿಸಿತು, ಆದರೆ ಆನೆಯು ಮರವನ್ನು ಉರುಳಿಸಿ ಬೇಟೆಗಾರ ತಪ್ಪಿಸಿಕೊಳ್ಳುವುದನ್ನು ತಡೆಯಿತು. ಭಯಭೀತರಾದ ಬೇಟೆಗಾರ ಓಡಿಹೋದನು. ಪ್ರಾಣಿಗಳು ಹರ್ಷೋದ್ಗಾರ ಮಾಡಿದವು. ಸಿಂಹ ಮತ್ತು ಆನೆ ಪರಸ್ಪರ ನೋಡಿಕೊಂಡವು ಮತ್ತು ನಿಜವಾದ ನಾಯಕತ್ವ ಎಂದರೆ ಶಕ್ತಿ ಅಥವಾ ಭಯವಲ್ಲ, ಬದಲಾಗಿ ಇತರರನ್ನು ರಕ್ಷಿಸುವುದು ಎಂದು ಅರಿತುಕೊಂಡವು. ಆ ದಿನದಿಂದ, ಅವರು ಕಾಡಿನ ರಕ್ಷಕರು ಎಂಬ ಬಿರುದನ್ನು ಹಂಚಿಕೊಂಡು ಒಟ್ಟಿಗೆ ಆಳಿದರು.